ಕಾಶಿ ವಿಶ್ವನಾಥ್ ಕಾರಿಡಾರ್ ಯೋಜನೆ ಹಲವು ಅಚ್ಚರಿಗಳ ಸಂಗಮ. ಮೊದಲ ಅಚ್ಚರಿ ಅಂದರೆ ಪವಿತ್ರ ಕ್ಷೇತ್ರ ಕಾಶಿ ರೂಪಾಂತರವಾದ ಪರಿ. ಹಿಂದೆ ಕಾಶಿಯನ್ನು ನೋಡಿದವರು ಇಂದಿನ ಕಾಶಿಯನ್ನು ನೋಡಿದ್ರೆ ದಂಗಾಗದೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಎರಡನೇ ಆಶ್ಚರ್ಯ ಅಂದರೆ ಈ ಯೋಜನೆ ಕೇವಲ 2 ವರ್ಷಗಳಲ್ಲಿ ಪೂರ್ಣಗೊಳಿಸಿತ್ತು. ಅಂದರೆ 2019ರಲ್ಲಿ ಈ ಯೋಜನೆ ಪ್ರಾರಂಭ ಮಾಡಿದ್ರು, 2021ರಲ್ಲಿ ಈ ಯೋಜನೆಯನ್ನು ಪೂರ್ಣಗೊಳಿಸಿದ್ರು. ಅದು ಕೋವಿಡ್ ಸವಾಲುಗಳ ನಡುವೆ. ಮೂರನೇ ಆಶ್ಚರ್ಯ ಅಂದರೆ ಯಾವುದೇ ಗೊಂದಲಗಳಿಗೆ ಆಸ್ಪದ ಕೊಡದೆ ಈ ಯೋಜನೆಯನ್ನು ಅನುಷ್ಠಾನಗೊಳಿಸಿದ ರೀತಿ. ಯಾಕೆಂದರೆ 300 ಅಂಗಡಿಗಳನ್ನು, 1400 ಮನೆಗಳನ್ನು ಸ್ವಾಧೀನಪಡಿಸ್ಕೊಳ್ಬೇಕಾಗಿತ್ತು. ಅದರಲ್ಲಿ ಯಾವುದೇ ಗೊಂದಲಗಳಾಗಲಿಲ್ಲ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಕಾರ್ಯವನ್ನು ನಿರ್ವಹಿಸಲಾಯಿತು. ನಾಲ್ಕನೆಯ ಹಾಗೂ ಬಹುದೊಡ್ಡ ಆಶ್ಚರ್ಯ ಅಂದರೆ ಭಾರತದ ಪರಮ ಪವಿತ್ರ ಕ್ಷೇತ್ರವಾದ ಕಾಶಿಯನ್ನು ಅಭಿವೃದ್ಧಿಪಡಿಸಬೇಕು ಅಂತ 2014ರ ತನಕ ಯಾರಿಗೂ ಅನಿಸ್ಲೇ ಇಲ್ಲ. ಹೌದು, ನನ್ನ Bharat ಬನ್ನಿ, ಬದಲಾವಣೆಯನ್ನು ಸಂಭ್ರಮಿಸೋಣ, ಬದಲಾವಣೆಯನ್ನು ಬೆಂಬಲಿಸೋಣ.